ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ KPTCL official ಆಗಿ 1:5 ಫಿಸಿಕಲ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಫಿಸಿಕಲ್ ಲಿಸ್ಟ್ಗೆ ಸಂಬಂಧಿಸಿದಂತೆ ಸ್ನೇಹಿತರಿಗೆ ಯಾರ್ಯಾರೆಲ್ಲ ಏನು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಬೇಕು, ಮೆಸೇಜ್ ಬರದೇ ಇದ್ದರೂ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಬೇಕಂತ ಸಾಕಷ್ಟು ಅಭ್ಯರ್ಥಿಗಳು ಕೂಡ ಈಗ ಕಮೆಂಟ್ ಮೂಲಕ ಕೇಳಕತ್ತಿದ್ದಾರೆ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ KPTCL ಈಗ ಹೆಸ್ಕಾಮ್ ಆಗಿರ್ಬೋದು, ಅದೇ ರೀತಿ ಬೆಸ್ಕಾಮ್ ಆಗಿರ್ಬೋದು, ಏನು ಎಲ್ಲ ಕಂಪ್ನಿಗಳ ಐದು ಕಂಪ್ನಿ ಜೊತೆಗೆ ಆಫೀಸ್ಗೆ ಸಂಬಂಧಿಸಿದ KPTCL ಆಫೀಸ್ಗೆ ಸಂಬಂಧಿಸಿದಂತೆ ಎಲ್ಲ ಕಂಪ್ನಿದು ಕೂಡ 1:5 ಲಿಸ್ಟನ್ನು ಬಿಟ್ಟಿರ್ತಾರೆ. ಸ್ನೇಹಿತರೆ, ಹಾಗಿದ್ದರೆ ಈ ಲಿಸ್ಟಲ್ಲಿ ಹೆಸರಿರೋ ಅಭ್ಯರ್ಥಿಗಳು ಲಿಸ್ಟನ್ನು ಏನೋ ಚೆಕ್ ಮಾಡದಿದ್ದರೆ ಆದಷ್ಟು ಲಿಸ್ಟನ್ನು ಮೊದಲಿಗೆ ಹೋಗಿ ಚೆಕ್ ಮಾಡಿಕೊಳ್ಳಿ. ಲಿಸ್ಟ್ ಏನಾದರೂ ಬೇಕಾಗಿತ್ತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಇರ್ತದೆ. ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಪ್ರತಿಯೊಂದು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಲಿಸ್ಟನ್ನು ಕೂಡ ಪ್ರಕಟ ಮಾಡಿರ್ತದೆ. ಸ್ನೇಹಿತರೆ, ಹಾಗಿದ್ದರೆ ನಮಗೀಗ ಆಲ್ರೆಡಿ ನಾವು 1:5ಗೆ ಆಯ್ಕೆ ಆಗಿದ್ದೀವಿ, ಆದರೆ ನಮ್ಮದು ಯಾವುದೇ ರೀತಿಯ ಮೆಸೇಜ್ ಬಂದಿಲ್ಲ. ಹಾಗಿದ್ದರೆ ನಾವು ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿಸ್ಬೇಕಾ ಬೇಡವಾ ಅಂತ ಕೇಳಕತ್ತಿದ್ರಿ. ಸ್ನೇಹಿತರೆ, ಇಲ್ಲಿ ಒಟ್ಟಾರೆಯಾಗಿ ನೋಡೋದಾದರೆ ಏನೇನೆಲ್ಲ 1:5ಗೆ ಆಯ್ಕೆ ಆಗಿದ್ದಾರೆ ನೋಡಿ, ಎಲ್ಲ ಅಭ್ಯರ್ಥಿಗಳು ಕೂಡ ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಕಡ್ಡಾಯವಾಗಿ ಮಾಡಲೇಬೇಕಾಗ್ತದೆ. ಯಾಕಪ್ಪ ಅಂದ್ರೆ ಇದು ನಿಮ್ಮದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಯಾವ ಕಾರಣಕ್ಕಾಗಿ ಮಾಡ್ತಾರಪ್ಪ ಅಂದ್ರೆ, ನೀವೀಗೆಲ್ಲ ಆಯ್ಕೆ ಆಗಿದ್ದಾರೆ ನೋಡ್ರಿ ಅಭ್ಯರ್ಥಿಗಳು, ಇವ್ರದ್ದು ಅವ್ರ ಹತ್ರ ಆಲ್ರೆಡಿ ಒಂದು ಸೆಟ್ ಇರ್ತದೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಅಂತೇಳಿ. ಆದರೆ ಇಲ್ಲಿ ನಿಮ್ಮದು ನಿಜವಾಗಿ ನಿಮ್ಮದು ಇವೇ ಡಾಕ್ಯುಮೆಂಟ್ಸ್ ಹೌದಾ ಅಲ್ವಾ ಅಂತೇಳಿ ಅವರು ಈಗ ನಿಮ್ಮ ಡಾಕ್ಯುಮೆಂಟ್ಸನ್ನು ನೋಡಿಕೊಂಡು ಮಾಡ್ತಾರೆ. ಆದಷ್ಟು ನೀವು ಏನು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮಾಡ್ಸೋಕೆ ಹೋಗಿರ, ಎಲ್ಲ ಒರಿಜಿನಲನ್ನು ತೆಗೆದುಕೊಂಡು ಹೋಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮಾಡಿಸ್ಬೇಕು. ಒಂದು ವೇಳೆ ನೀವೇನಾದರೂ ಫೇಕ್ ಡೀಟೇಲ್ಸನ್ನು ಕೊಟ್ಟು, ಅಂದರೆ ಈಗ ನಿಮ್ಮದು ಆಲ್ರೆಡಿ ಒಂದು 50 ಅಥವಾ 60, 70 ಆಗೈತೆ ತಿಳ್ಕೊರಿ, ನಿಮ್ದು ನಮ್ಗೆ 95 ಆಗೈತೆ ಅಂತ ಈ ರೀತಿ ಏನಾದರೂ ಎಂಟ್ರಿಯನ್ನು ಮಾಡಿದ್ರಂದ್ರೆ ಅಂಥ ಅಭ್ಯರ್ಥಿಗಳು ಯಾವುದೇ ಕಾರಣಕ್ಕೂ ಫಿಸಿಕಲ್ನ ಅಟೆಂಡ್ ಮಾಡೋಕೆ ಹೋಗಬೇಡ್ರಿ. ಒಂದು ವೇಳೆ ನೀವೇನಾದರೂ ಫೇಕ್ ಡಾಕ್ಯುಮೆಂಟ್ಸನ್ನು ರೆಡಿ ಮಾಡಿ ಸಿಕ್ಕಿದ್ದೇ ಆದಲ್ಲಿ ನಿಮ್ಮದು ಲೈಫ್ ಟೈಮ್ ಯಾವುದೇ ಜಾಬ್ಗೆ ಕೂಡ ನೀವು ಇಲ್ಲಿ ಅಲಾವ್ ಇರಲ್ಲ. ಅದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಸ್ನೇಹಿತರೆ, ನಿಮಗೆ ಆಲ್ರೆಡಿ ಗೊತ್ತಿದೆ, ಡಿಜಿ ಲಾಕರ್ ಅಂತೇಳಿ ನಮ್ಮ ಕರ್ನಾಟಕದಲ್ಲಿ ಎಲ್ಲರಿಗೂ ಕೂಡ ಇದು ಗೊತ್ತಿರ್ತದೆ. ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಡಿಜಿ ಲಾಕರಲ್ಲಿ ಈಗ ಅಪ್ಡೇಟ್ ಆಗಿರ್ತಾವೆ. ಅವ್ರು ಏನು ಮಾಡ್ತಾರೆ, ನಿಮ್ದು ಆಲ್ರೆಡಿ ಏನು ಈಗ ಡಾಕ್ಯುಮೆಂಟ್ಸನ್ನು ಏನು ಅಪ್ಲೋಡ್ ಮಾಡ್ತಿಲ್ಲ, ಈ ಡಾಕ್ಯುಮೆಂಟ್ಸನ್ನು ನಿಮ್ಮ ಡಿಜಿ ಲಾಕರಲ್ಲಿ ಇರುವ ಡಾಕ್ಯುಮೆಂಟ್ಸನ್ನು ಕ್ರಾಸ್ ಚೆಕ್ ಮಾಡಿ ನೀವು ಇದೇ ವ್ಯಕ್ತಿ ಹೌದು ಅಲ್ಲೋ ಅಂತೇಳಿ, ಅಥವಾ ಅದೇ ರೀತಿ ನಿಮ್ಮದು ಸ್ಕೋರ್ ಕರೆಕ್ಟ್ ಇದೆಯಲ್ಲ ಅಂತೇಳಿ ಪ್ರತಿಯೊಂದನ್ನು ಕೂಡ ಕ್ರಾಸ್ ಚೆಕ್ ಮಾಡ್ತಾರೆ. ಅದಕ್ಕಾಗಿ ಇಲ್ಲಿ ನಿಮ್ಮದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಏನಿರುತ್ತಲ್ಲ ಅವನೇನ ಅಪ್ಡೇಟ್ ಮಾಡಬೇಕಾಗ್ತದೆ. ಒಂದು ವೇಳೆ ನೀವೇನಾದರೂ ಫೇಕ್ ಡಾಕ್ಯುಮೆಂಟ್ಸನ್ನು ಏನರ ಅಪ್ಲೋಡ್ ಮಾಡಿದಂದ್ರೆ ಡಿಜಿ ಲಾಕರಲ್ಲಿ ಅವ್ರು ಚೆಕ್ ಮಾಡುವಾಗ ನೀವೇನಾದರೂ ಸಿಕ್ಕರಂದ್ರೆ ಪರ್ಮನೆಂಟಾಗಿ ನಿಮ್ದು ಯಾವುದೇ ರೀತಿ ಯಾವುದೇ ಜಾಬು ಕೂಡ ನೀವು ಅಲಾವ್ ಇರಲ್ಲ, ನಿಮ್ಮ ಮೇಲೆ ಕೇಸ್ ಮಾಡ್ತಾರೆ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಅದಕ್ಕಾಗಿ ಅವರು ಪ್ರತಿಯೊಂದನ್ನು ಕೂಡ ನಿಮ್ಮದು ಡಾಕ್ಯುಮೆಂಟ್ಸ್, ನೀವೀಗ ಎಕ್ಸಾಂಪಲ್ ಹೇಳ್ತೀನಿ ನೋಡಿರಿ. ಎಕ್ಸಾಂಪಲ್ ಯಾಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತಲೂ ಹೇಳ್ಕೊಡ್ರಿ. SSLC marks card ಕಡ್ಡಾಯ ಬೇಕು.
ಆಧಾರ್ ಕಾರ್ಡ್ ಬೇಕು, ಕಾಸ್ಟ್ ಇನ್ಕಮ್ ಬೇಕು, ನಿಮ್ಮದು ಕನ್ನಡ ಮಾಧ್ಯಮ ಇದ್ರೆ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಇದ್ರೆ ಗ್ರಾಮೀಣ ಮಾಧ್ಯಮ, PDP ಅಥವಾ ಯೋಜನಾ ನಿರಸಿತ ಅಥವಾ ಮುಳುಗಡೆ ಪ್ರಮಾಣ ಪತ್ರ, ಮುಳುಗಡೆ ಪ್ರಮಾಣ ಪತ್ರ. ಅದೇ ರೀತಿ ನೀವೇನಾದರೂ ಇದು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ರಂದ್ರೆ ಅದರ ಪ್ರಮಾಣ ಪತ್ರ ಬೇಕು. ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದರೆ ಎಕ್ಸ್ ಸರ್ವಿಸ್ ಮ್ಯಾನ್ದು ಪ್ರಮಾಣ ಪತ್ರಗಳು ಬೇಕಾಗ್ತವೆ. ಇದು ಪ್ರತಿಯೊಬ್ಬರು ಕೂಡ ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಗೆ ಹೋಗಿ ಆದಷ್ಟು ಯಾರೂ ಕೂಡ ಫೋನಲ್ಲಿ ಮಾಡೋಕ್ಕೆ ಹೋಗ್ಬೇಡ್ರಿ. ಫೋನಲ್ಲಿ ಪರ್ಫೆಕ್ಟ್ ಮಾಡ್ತೀನಿ ಅನ್ನೋರು ಇದ್ದರೆ ಮಾತ್ರ ಫೋನಲ್ಲಿ ಕರೆಕ್ಟ್ ಮಾಡಿ. ಅದೇ ರೀತಿ ನಿಮ್ಮದು ಫೋಟೋ ಸಿಗ್ನೇಚರ್ ಕೂಡ ಕೇಳ್ತದ. ಫೋಟೋ ಸಿಗ್ನೇಚರ್ ಸಾಕಷ್ಟು ಅಭ್ಯರ್ಥಿಗಳದ್ದು ಚೇಂಜ್ ಆಗ್ಯಾವ ಅಥವಾ ಕ್ರ್ಯಾಶ್ ಆಗ್ಯಾವು, ನಿಮ್ಮದು ಬೇರೆದಾರಿಗೆ ಹೋಗಿದೆ, ಬೇರೆದಾರ್ದು ನಿಮ್ಗೆ ಬಂದಿರ್ತಾವೆ. ಅದಕ್ಕಾಗಿ ಅವನು ಕೂಡ ಇಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಅವನು ಕೂಡ ನೀವು ಚೇಂಜ್ ಮಾಡ್ಕೋಬೇಕಾಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಕೊಡ್ರಿ, ಯಾರು ಕೂಡ ಫೇಕನ್ನು ಕೊಡೋಕೆ ಹೋಗ್ಬೇಡಿ. ಅಥವಾ ಜೆರಾಕ್ಸನ್ನು ಕೊಟ್ಟರೂ ಕೂಡ ಅಲ್ಲಿ ನಿಮ್ಮದು ಡಾಕ್ಯುಮೆಂಟ್ಸಲ್ಲಿ ಏನು ಕರೆಕ್ಟ್ ಇರ್ತಲ್ಲ, ಇಲ್ಲಿ ಒಬ್ಬೊಬ್ರದ್ದು ಯಾವ ರೀತಿ ಆಗಿದೆ ಗೊತ್ತಾನೆ, ಇಲ್ಲಿ 88 ಅಂತ ಇರ್ತದೆ ಅಥವಾ 68 ಅಂತ ಇರ್ತದೆ. ಅದು ಅಪ್ಲಿಕೇಶನನ್ನು ಹಾಕುವಾಗ ಏನಾಗಿರ್ತದೆ, ಒಂದಿಟ್ಟು ನಿಮ್ದು ಜೆರಾಕ್ಸ್ ಹೊಡ್ಸಿರ್ತಲ್ಲ, ಅದರಲ್ಲಿ ಅದು 68 ಇದ್ದಿದ್ದು ಅವ್ರಿಗೆ ಜೆರಾಕ್ಸ್ದಾಗ ಒಂದಿಟ್ಟು ಹಿಂಗೆ ಮಾರ್ಕ್ ಬಂದಿತ್ತಂದ್ರೆ ಅದು 88 ರೀತಿ ಕಾಣ್ತದೆ. ಈ ರೀತಿ ಆಗಿತ್ತಂದ್ರೆ ನೀವು ಕೂಡ ಅಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ದಾಗ ಸಿಕ್ಕಾಕುವುದು ಉಂಟು. ಯಾಕಪ್ಪ ಅಂದ್ರೆ ಅವರು ಡಿಜಿ ಲಾಕರ್ದಲ್ಲಿ ನಿಮ್ಮದು ಕ್ರಾಸ್ ಚೆಕ್ ಮಾಡ್ತಾರೆ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಡಿಜಿ ಲಾಕರಲ್ಲಿ ನಿಮ್ಮ ಪ್ರತಿಯೊಂದು ಅಪ್ಡೇಟ್ ಆಗಿರ್ತಾವೆ. ಆಧಾರ್ ಕಾರ್ಡಿಂದ ನೀವು ಏನೇನು ಕಲಿತರು 10th marks card ಆಗಿರ್ಬೋದು, PUC marks card ಆಗಿರ್ಬೋದು, ಅದೇ ರೀತಿ ನೀವು ಡಿಗ್ರಿ ಮುಗಿಸಿದ್ರೆ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಪ್ರತಿಯೊಂದು ಕೂಡ ಅಪ್ಡೇಟ್ ಆಗಿರ್ತಾವೆ. ಅದಕ್ಕಾಗಿ ಆದಷ್ಟು ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ ಫಿಸಿಕಲ್ ಯಾವಾಗತ್ತ. ಸ್ನೇಹಿತರೆ, ನಿಮ್ಮದು ಇದಕ್ಕೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮುಗಿದ ನಂತರ ಮುಗಿದ ಒಂದು ವೀಕ್ದಲ್ಲಿ ಕೂಡ ನಿಮ್ಮದು ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾರೆ, ತಿಳಿತಲ್ಲ. ಇನ್ನು ಅದೇ ರೀತಿ ನೆಕ್ಸ್ಟ್ ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ ಏನಪ್ಪ ಅಂದ್ರೆ SSLC 92 ಆಗಿದೆ, ನಂದು 1:5ಗೆ ಯಾಕೆ ಬಂದಿಲ್ಲ. ಮತ್ತು ಅದೇ ರೀತಿ ನಮ್ಮ ಫ್ರೆಂಡ್ದು 91 ಇದೆ, 91 ಪಾಯಿಂಟ್ ಸಮಥಿಂಗ್ ಇದೆ, ಆದರೂ ಕೂಡ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಅಥವಾ 1:5 ಲಿಸ್ಟಲ್ಲಿ ಬಂದಿದೆ. ಹಾಗಿದ್ದರೆ ಇದರಲ್ಲಿ ಏನಾದರೂ ಸ್ಕ್ಯಾಮ್ ನಡೆದಿದೆ ಅಂತ ಹೇಳ್ರಿ ಸ್ವಲ್ಪ ಹೊತ್ತು ಹೇಳಿದ್ರು. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮದು 92 ಆಗಲಿ 98 ಆಗಿರಲಿ, ಇಲ್ಲಿ ನಿಮ್ಮದು ಕಾಸ್ಟಿಗೆ ಅನುಗುಣವಾಗಿ ಇಲ್ಲಿ ಡಿವೈಡನ್ನು ಮಾಡಿರ್ತಾರೆ. ನಿಮ್ಮದು ಇಲ್ಲಿ ಸಾಕಷ್ಟು ಅಭ್ಯರ್ಥಿಗಳು 93 ಆಗಿ 95 ಆಗಿ ಕೂಡ ಲಿಸ್ಟಿಗೆ ಬಂದಿಲ್ಲ. ಯಾಕಪ್ಪ ಅಂದರೆ ಇಲ್ಲಿ ಕಡಿಮೆ ನಿಮ್ದು ಏನಾದ್ರೂ ಈಗ ಯಾವುದಪ್ಪ ಅಂದ್ರೆ 2A ಅಭ್ಯರ್ಥಿ ನೀವೇನಾದರೂ ಇದರ ತಿಳ್ಕೊರಿ. 2A ಅಭ್ಯರ್ಥಿ ನೀವಿದ್ದು ನಿಮ್ಮದು ಯಾವುದೇ ರೀತಿಯಾಗ ಗ್ರಾಮೀಣ ಮಾಧ್ಯಮ ಇಲ್ಲ, ಕನ್ನಡ ಮಾಧ್ಯಮ ಇಲ್ಲ, PDP ಇಲ್ಲ. ನೀವು ಡೈರೆಕ್ಟಾಗಿ ಕೇವಲ ಇಲ್ಲಿ ಸ್ಕೋರ್ಗಳ ಆಧಾರದ ಮೇಲೆ ನೀವು 2A ಕ್ಯಾಟಗರಿಯಲ್ಲಿ ಆದರೂ ಆಯ್ಕೆ ಆಗಬೇಕು, ಇಲ್ಲ GM ಕ್ಯಾಟಗರಿಯಲ್ಲಿ ಮಾತ್ರ ಆಯ್ಕೆ ಆಗಬೇಕು. ಇವ್ಯಾವು ಮೀಸಲಾತಿ ಇಲ್ಲ. ಒಬ್ಬೊಬ್ರದ್ದು ಏನಿರ್ತದಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ದೇ ಅಂತ ತಿಳ್ಕೊಳ್ಳೋಣ. ಈಗ 92 ನಿಮ್ದಾಗ್ಯದ, ಒಬ್ಬ ಅಭ್ಯರ್ಥಿದು ನಿಮ್ಮ ದೋಸ್ತಂದು 91.38 ಆಗಿದೆ ಅಂತ ತಿಳ್ಕೊರಿ. ಒಂದು ಅಭ್ಯರ್ಥಿದು ಗ್ರಾಮೀಣ ಮಾಧ್ಯಮ ಇಲ್ಲ, ಕನ್ನಡ ಮಾಧ್ಯಮ ಇಲ್ಲ, ಈ ಎರಡು ಕ್ಯಾನ್ಸಲ್ ಅದು. ಯಾಕಂದ್ರೆ ಇದು ಹೈ ಸ್ಕೋರಲ್ಲಿ ಇದ್ದರೆ ಮಾತ್ರ ಇದು ಆಯ್ಕೆ ಆಗ್ತಿರಲ್ಲ, ಕನ್ನಡ ಮಾಧ್ಯಮ ಗ್ರಾಮೀಣ ಮಾಧ್ಯಮದಲ್ಲಿ. ನೆಕ್ಸ್ಟ್ ಮೇನ್ ಇರೋದು PDP.
PDPಯಲ್ಲಿ ನಿಮ್ಮದು ವೇರಿಯೇಷನ್ ಭಾಳ ಬರ್ತದೆ. ಒಮ್ಮೊಮ್ಮೆ 1 ಮಾರ್ಕ್ಸ್, 2 ಮಾರ್ಕ್ಸ್ವರೆಗೂ ಕೂಡ ವೇರಿಯೇಷನ್ ಬರ್ತಿರ್ತಾವೆ. ಯಾಕಪ್ಪ ಅಂದ್ರೆ ಅಲ್ಲಿ ಕಡಿಮೆ ಸ್ಕೋರ್ ಏನಿರ್ತದೆ, ಲಾಸ್ಟಾಗಿ ಇದನ್ನು ರೋಸ್ಟರನ್ನು ತಯಾರು ಮಾಡುವಾಗ ಲಾಸ್ಟಿಗೆ ಇದನ್ನು ಗಣನೆಗೆ ತೆಗೆದುಕೊಳ್ತಾರೆ. ಅದಕ್ಕಾಗಿ ಇಲ್ಲಿ 2A, ಅವನು 2A category, ನೀನು 2A category, ನಿಂದು ಯಾವುದೇ ರೀತಿಯ ಮೀಸಲಾತಿಗಳ ಪ್ರಮಾಣ ಪತ್ರ ಇಲ್ಲ, ಒಂದು PDP ಅಂತ ಇತ್ತಪ್ಪ ಅಂದ್ರೆ, ಮುಳುಗಡೆ ಪ್ರಮಾಣ ಪತ್ರ ಇತ್ತಂದ್ರೆ ನೀನು 92 ಆಗಿ ಕೂಡ ನಿಂದು ಇಲ್ಲಿ ಜನರಲಲ್ಲಿ ಕುಂದಿರ್ಬೇಕು ಅಥವಾ ಇಲ್ಲಿ ನಿಮ್ಮ ಕ್ಯಾಟಗರಿಯಲ್ಲಿ ಕುಂದಿರ್ಬೇಕು. ಕ್ಯಾಟಗರಿಯಲ್ಲಿ ಆಲ್ರೆಡಿ 93 ಇದ್ದವ್ರು ಇದ್ರಂದ್ರೆ ನೀನು ಅಲ್ಲಿ ಆಯ್ಕೆ ಆಗಲ್ಲ, ಯಾಕಂದ್ರೆ ನಿಂದ 92 ಇರ್ತದೆ. ಅದಕ್ಕಾಗಿ ಅಭ್ಯರ್ಥಿದು 91 ಇದ್ದರೂ ಕೂಡ ಇಲ್ಲಿ ಆಯ್ಕೆ ಆಗ್ತಾನೆ. ಯಾಕಪ್ಪ ಅಂದ್ರೆ ಒಂದು PDPಯಲ್ಲಿ ಕುಂದಿರ್ತದೆ. ಯಾಕಂದ್ರೆ ಆ ಕೆಟಗರಿಗೆ ಸಂಬಂಧಿಸಿದಂತೆ ಆ ಅಭ್ಯರ್ಥಿಗಳು ಲಭ್ಯವಿಲ್ಲದೇ ಇದ್ದಾಗ ಒಂದು PDPಯಲ್ಲಿ ಕಡಿಮೆ ಸ್ಕೋರ್ ಇದ್ದರೂ ಕೂಡ ಇಲ್ಲಿ ಕುಂದಿರ್ತದೆ. ಯಾಕಂದ್ರೆ ಅಲ್ಲಿ ಪೋಸ್ಟ್ಗೆ ಏನು ರೋಸ್ಟರ್ ಇರ್ತಲ್ಲ, ಆ ರೋಸ್ಟರ್ ಪ್ರಕಾರ ಇಲ್ಲಿ ಇದನ್ನು ನಿಮ್ಮ ಹುದ್ದೆಗಳನ್ನ ಹಂಚಬೇಕಾಗಿರ್ತದೆ. ಅಂದ್ರೆ 1:5ಗೆ ಈಗ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮಂಗಳೂರು ವಿಭಾಗಕ್ಕೆ ಸಂಬಂಧಿಸಿದಂತೆ 3 ಪೋಸ್ಟು ಜನರಲ್ 2Aದಲ್ಲಿ 3 PDP ಅಂತ ಇದಾವೆ ಅಂದ್ರೆ ಈ PDPಗೆ 15 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. PDP ಅರ್ಜಿ ಸಲ್ಲಿಸಿದವ್ರು ಎಷ್ಟು ಜನ ಇರ್ತಾರೆ ನೋಡ್ರಿ, ಕೇವಲ 10 ಜನ ಇದ್ರಂದ್ರೆ ಬೇರೆ ಅಭ್ಯರ್ಥಿಗಳನ್ನು ಕೂಡ ಆಯ್ಕೆ ಮಾಡಿರ್ತಾರೆ, ವರ್ಗಾವಣೆ ಮಾಡಿ ಅಂತೇಳಿ ಆಲ್ರೆಡಿ ಮೆನ್ಷನನ್ನು ಮಾಡಿರ್ತಾರೆ. ಅಥವಾ ಇಲ್ಲಿ ಹೆಚ್ಚಿನ ಸ್ಕೋರ್ ಇದ್ದರೂ ಕೂಡ ಅವ್ರದ್ದು 98 ಇದ್ದರೂ ಕೂಡ ಇಲ್ಲಿ ಕೇವಲ ಅವರು ಇರೋದು 15 ಜನ ಇದ್ರಂದ್ರೆ ಅಂಥ ಅಭ್ಯರ್ಥಿಗಳನ್ನ ಏನು ಮಾಡ್ತಾರೆ, PDPಯಲ್ಲಿ ಕುಂದಿರ್ಸಿಬಿಡ್ತಾರೆ. ಒಂದು ಕಡಿಮೆ ಸ್ಕೋರ್ ಇದ್ದರೂ ಕೂಡ ಇಲ್ಲಿ PDPಯನ್ನು ತೋರಿಸ್ಬೇಕಾಗಿರ್ತದೆ ಅಥವಾ ಲಿಸ್ಟಲ್ಲಿ ಅವ್ರ ಹೆಸರು ಇರಬೇಕಾಗಿರ್ತದೆ. ಅದಕ್ಕಾಗಿ ಈ ರೀತಿ ರೋಸ್ಟರನ್ನು ತಯಾರು ಮಾಡ್ತಾರೆ, ರೋಸ್ಟರ್ ಪ್ರಕಾರ ಹೋಗ್ತಿರ್ತದೆ. ಇಲ್ಲಿ ನಿಮ್ಮದು ಕಾಸ್ಟ್ಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಇಲ್ಲಿ ಸ್ಕೋರು ಕಾಸ್ಟು ಏನಿರ್ತದಲ್ಲ ಅಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆ ಇರ್ತದೆ. ಎಕ್ಸಾಂಪಲ್ ಬೇರೆ ಊರಲ್ಲಿ ಎಲ್ಲೂ ಬೇಡ, ಈಗ ನಮ್ಮ ಊರಲ್ಲಿ ಕೂಡ ಈ ರೀತಿ ಆಗಿದೆ. ಅದಕ್ಕಾಗಿ ಇದನ್ನು ಸರಿಯಾಗಿ ನಿಮಗೆ ಸ್ಪಷ್ಟನೆ ಸಿಗಲಿ ಅಂತ ಹೇಳಿದ್ದು. ಈಗ 2A ಕ್ಯಾಟಗರಿಯಲ್ಲಿ ಒಬ್ಬ ಅಭ್ಯರ್ಥಿದ 91 ಇದ್ದು ಇನ್ನೊಬ್ಬ ಅಭ್ಯರ್ಥಿದ 92 ಇದ್ದು, ಅವನು 2A category ಇದ್ದಾನೆ, ಅವ್ನು ಯಾವುದೇ ರೀತಿ PDP ಅಥವಾ ಮುಳುಗಡೆ ಇದ್ದಿದ್ದಿಲ್ಲ. ಅದಕ್ಕಾಗಿ ಅಭ್ಯರ್ಥಿ ಹೊರಗಡೆ ಬಿದ್ದಾನ, ಈ ಅಭ್ಯರ್ಥಿ ಒಳಗಡೆ ಇರ್ತಾನೆ. ಈ ರೀತಿ ಕೂಡ ಆಗಿರ್ತದೆ. ಅಲ್ಲಿ ಮೀಸಲಾತಿ ಏನಿರ್ತಲ್ಲ, ಮೀಸಲಾತಿ ಭಾಳ ಇಂಪಾರ್ಟೆಂಟ್ ಆಗಿರ್ತಾವೆ. ಸ್ನೇಹಿತರೆ ನೋಡಿದ್ರಲ್ಲ, ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಡೌಟ್ಗಳು ಕ್ಲಿಯರ್ ಅದು ಅಂತ ಅನ್ಕೋತೀನಿ. ಇದನ್ನು ಹೊರತುಪಡಿಸಿ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಏನೇ ನಿಮ್ಮ ಡೌಟ್ ಇದ್ದರೂ ಕೂಡ ಪ್ರತಿಯೊಂದು ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದು ಅಂದ್ರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿದ್ರೆ ಪ್ರತಿಯೊಬ್ಬರಿಗೂ ಕೂಡ ನಾವು ರಿಪ್ಲೈನ ಮಾಡ್ತೀವಿ. ಒಂದೇ ಕ್ವಶನ್ ಹಲವು ಬಾರಿ ಬಂದಿತ್ತಂದ್ರೆ ವಿಡಿಯೋ ಮುಖಾಂತರ ಎಲ್ಲರಿಗೂ ಒಂದೇ ಸಾರಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿನಿತ್ಯದ ಅಪ್ಡೇಟಿಗೆ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಪ್ರತಿಯೊಂದು ಕೂಡ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ, ಅದೇ ರೀತಿ ಯಾವುದೇ ಒಂದು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿ ಬೇಕಾಯ್ತಂದ್ರೆ ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.